Good morning. ಬನ್ನಿ ಬನ್ನಿ, ತಿಂಡಿ ತಿನ್ನೋಣ ಇವತ್ತು. Good morning all of you, welcome to my Prathis vlog. So ಈಗ ನಾನು ಇವತ್ತು ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಂದು interesting and surprising shocking vlog, ಒಂದು ಪ್ರ್ಯಾಂಕ್ ವ್ಲಾಗ್ ಆಗಿರುತ್ತೆ ಇದು, ಓಕೆನಾ? ಆ್ಯಂಡ್ ನಾವು ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿಲ್ಲ, ಅದನ್ನು ನಾವು ಡಿಸ್ಕಷನ್ ಮಾಡ್ತಾ ಏನು ಅಂತ ಹೇಳ್ತೀವಿ. ಇವಾಗಿನ್ನೂ ಅವರು ನಮ್ಮ ಅತ್ತೆ ರೊಟ್ಟಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ರೊಟ್ಟಿ, ಇದು ಪಲ್ಯ, ಮತ್ತು ಇದು ಪಲ್ಯ, ಚಟ್ನಿ, ಟೊಮ್ಯಾಟೊ ಚಟ್ನಿ, ಅದೆಲ್ಲ ನಿಮ್ಗೆ ಇಷ್ಟ ಆಗಿರೋದೇ ಇದೆ ಎಲ್ಲದು. ಬನ್ನಿ ಇವಾಗ ನಾವೆಲ್ಲ ತಿಂಡಿ ತಿಂದು ಆಮೇಲೆ ನಿಮಗೆ ಪ್ರ್ಯಾಂಕ್ ವ್ಲಾಗ್ ಏನು ಡಿಸ್ಕಷನ್ ಮಾಡ್ತೀವಿ, ಅದು ಹೆಂಗಿರುತ್ತೆ ಅಂತ ನೋಡೋಣ. ಸೊ ಬನ್ನಿ, ಈ ನನ್ನ ವ್ಲಾಗ್ನಲ್ಲಿ ಇವತ್ತು ಇನ್ನೊಂದು ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಆಗಿದ್ದೀವಿ.
ಅದು ಯಾರಿಗೆ?
ಅದು ಯಾರಿಗೆ ಅಂದರೆ ಶಾಂತಮ್ಮಗೆ. ನನಗೆ ಸೀರಿಯಸ್ಲಿ ಸ್ವಲ್ಪ ಎಂಥೂಸಿಯಾಸ್ಟಿಕ್ಕಾಗಿ ಕ್ಲೀನಾಗಿ ನೀಟಾಗಿ ಈಗ ಡಿಸ್ಕಷನ್ ಮಾಡ್ತೀವಿ. ಏನು ಅಂತ ಅಂದರೆ, ಏನು ಮಾಡ್ತಾಯಿದ್ದೀವಿ ಇವಾಗ, ಹೆಂಗೆ ಮಾಡ್ತಾಯಿದ್ದೀವಿ ಪ್ರ್ಯಾಂಕು?
ಸಿಗರೇಟ್ ಪ್ರ್ಯಾಂಕ್ ಮಾಡ್ತಾಯಿದ್ದೀವಿ. ಫಸ್ಟ್ ಆಫ್ ಆಲ್ ಡಿಸ್ಕ್ರಿಪ್ಷನ್ ಕೊಡ್ತಾಯಿದ್ದೀವಿ, ಯಾರೂ ಸ್ಮೋಕ್ ಮಾಡಬೇಡಿ. Smoking is very very injurious to health.
Injurious to health.
Don't smoke. We are just doing for prank ಅಷ್ಟೇ.
Prank.
ನಮ್ಮಮ್ಮಂಗೆ ನಾನು ಸಿಗರೇಟ್ ಹೊಡಿತಾ ಇದ್ದೀನಿ ಮನೇಲಿ ಅಂತ ಪ್ರ್ಯಾಂಕ್ ಮಾಡ್ತೀವಿ.
Prank ಮಾಡ್ತಾ ಇದ್ದೀವಿ, ಓಕೆನಾ?
Full house.
Prank ಮಾಡ್ತಾರೆ ಅಂತ ನಂದೇ ಕಳಿಸಿರೋದು ದೊಡ್ಡ ಟಾಸ್ಕ್. ಇವಾಗ ಕೆಳಗಡೆಯಿಂದ ಕರ್ಕೊಂಬರ್ಬೇಕು ಮೇಲ್ಗಡೆಗೆ. ನಿನ್ನೆ ಬೇರೆ ಒಂದು ಪ್ರ್ಯಾಂಕ್ ಮಾಡಿಬಿಟ್ಟಿದ್ವಿ ಅಲ್ವಾ, ಇವಾಗ ನಂಬ್ತಾರೋ ಇಲ್ಲ ಅನ್ನೋದೇ ನನಗೆ
ನಂಬ್ತಾರೋ ಇಲ್ವೋ, ನಂಬ್ತಾರೆ ನಂಬ್ತಾರೆ.
ಕಾಣ್ತಾನೆ ಇಲ್ಲ ಶಾಂತಮ್ಮ. ನೋಡೋಣ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ.
ಮಾಡಿದ್ದೆ, ಒಂದಿಟ್ಟು ಉಂಡೆ ಕಟ್ಟಿದ್ದೆ, ಒಂದು ಸ್ವಲ್ಪ ಹಂಗೆ ಪುಡಿ ಮಾಡಿ.
ಓ, ಇದರ ತಿನ್ಬೋದು, ಆರಾಮಾಗಿ ತಿನ್ಬೋದಲ್ಲ ಹಂಗೆ.
ಹ್ಞೂ, ಅದಕ್ಕೆ ಮಾಡಿ ಹೇಳಿದ್ದು. ಉಂಡಿಗಂತೂ ಇದು ಭಾಳ ಟೇಸ್ಟ್ ಐತಿ.
ಏನು ಮಾಡ್ತಿರೋದನ್ನ?
ಕೊಬ್ಬರಿ ಉತ್ತುತ್ತಿ ದ್ರಾಕ್ಷಿ ಗೋಡಂಬಿ ಹಾಕಿ ನಾನು.
ಏ ಖಾರ ಸಾಮಾನು ಅಂತಾರಲ್ಲ ಅದು ಇರ್ತಾನ.
ಹ್ಞೂ,
ಏ ಮತ್ತೆ ಇದ್ದಿದ್ರೆ ಇರಲಿ, ನನಗಿದು ಗೊತ್ತಿಲ್ಲ.
ಅದಕ್ಕೆ ಇದನ್ನ ಉಂಡೆ ಕಟ್ಟಾನ ಅಂದೆ ಅವ್ರಂಗ ತುಪ್ಪ ಹಾಕಿ.
ಓ ಹಂಗ ಬೇಡ, ಇದನ್ನ ಹಂಗೆ ಇರಲಿ, ಅದನ್ನ ಹಂಗೆ ಹಾಕೊಂಡು ಅದೇ ಪ್ರೋಟೀನ್ ಇದು.
ನಾನು ಕೇಳಾಕನ ಒಬ್ಬೊಬ್ರು ತುಪ್ಪ ತಿನ್ನಲ್ಲ. ಹ್ಞೂ, ತುಪ್ಪ ತಿನ್ನಲ್ಲ. ಹ್ಞೂ, ಚೆನ್ನಾಗಿರ್ತೈತೆ ಬಾಣ್ತರಿಗೆ ಕೊಡ್ತಾರಲ್ಲ. ಹ್ಞೂ,
ಇದು ಇರಲಿ ಹಂಗಾರೆ. ಜಿಮ್ಮಿಗೆ ಹೋಗೋಕ್ಕೂ ಮುಂಚೆ ತಿನ್ಕೊಂಡು ಹೋಗ್ಬೋದು.
ಇದನ್ನು ಹಾಂ, ಇದನ್ನೆಲ್ಲ ಉತ್ತುತ್ತಿನ ಸಣ್ಣ ಮಾಡ್ದಂಗೆ ಮಾಡಿ ಅದಕ್ಕೆ ಸತ್ತಾಗ ಹಾಕಿದ್ದೆಲ್ಲ ದ್ರಾಕ್ಷಿ ಗೋಡಂಬಿ
ದಿನಾ ಸ್ನ್ಯಾಕ್ಸ್ ಬೋರಾಗಿ ಹೋಗುತ್ತೆ.
ಇವತ್ತು ರಾತ್ರಿ ಕುತ್ಕೊಂಡು ಹಾಕ್ಯಂಡು ತಿನ್ನಂತ ತುರಿದು ಉತ್ತುತ್ತಿನ ಸಣ್ಣ ಹೆಚ್ಚಿ ಕುತ್ಕೊಂಡು ಕೊಬ್ಬರಿನ ಅದನ್ನು ಮಣೆ ಬೆಲ್ಲನ ಸಣ್ಣ ಕೆತ್ತಿ ಉಪಯೋಗ ಮಾಡಿ.
ಅದು ತುರಿದಿದ್ಯಾರ ಅಷ್ಟು ಇಂದು? ಇದಿಷ್ಟು ತುರಿದ ನೀವ?
ಹ್ಞೂ, ಮತ್ತೆ ಅದಕ್ಕೆ ಒಂದು ತುಪ್ಪ ಹಾಕ್ಯಂತೀನಿ, ಎಂಥ ಟೇಸ್ಟ್ ಅಂತ ಹಾಕೊಡ್ಲ ಪ್ಲೇಟಿಗೆ.
ಬೇಡ, ಆಮೇಲೆ ತಿಂತೀನಿ. ಖುಷಿ ಬರಲಿ. ಖುಷಿ ಅಲ್ಲೋದ?
ಹ್ಞೂ.
ಖುಷಿಯಲ್ಲಿ
ಇಲ್ಲ, ಬೇಡ.
ಮೇಲಿಲ್ಲಪ್ಪ.
ಹಾಂ.
ನಾನು ರೂಮಲ್ಲೇ ಇದೆ ಎಷ್ಟು ತನಕ.
ಇರೋದ ಹಿತ್ಲಾಗದ ನಾನು ಏನು ಮಾಡ್ತಾನೆ? ಮೊಬೈಲ್ ಇಲ್ಲ.
ಮೊಬೈಲು ಇಲ್ಲ, ಅವನು ಇಲ್ಲ.
ಅವರು ಜಾಸ್ತಿ ಕೊಬ್ಬರಿ ಬಂದಿರ್ತದಲ್ಲ, ಉತ್ತುತ್ತಿ ಕೊಬ್ಬರಿ ಭಾಳ ಬಂದಿರ್ತದೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಸಾಕಷ್ಟು ಜನ ತಂದಿದ್ರಲ್ಲ, ಹಂಗಾಗಿ ಮತ್ತೆ ವಾಪಸ್ ನಮಗೆ ಕೊಟ್ಟಾರ. ಈಗಿನದು ಅಗಿಯಂಗಿಲ್ಲ. ಅವಾಗ ಕೊಬ್ಬರಿ ಅರಿದು ಚಲ್ಟ ಉಗ್ಯಾರಂತ. ಇದು ಎಣ್ಣೆ ಒಳ್ಳೇದಿದು, ಎಣ್ಣೆ ಅಂಶ, ಕೊಬ್ಬರಿ ಎಣ್ಣೆ.
ಹ್ಞೂ ಹ್ಞೂ.
ಕೊಬ್ಬರಿ ಆ ತುಪ್ಪ ಒಯ್ದು ಅದರಲ್ಲೇ ಒಗ್ಗರಣೆನೂ ಮಾಡಬಾರ್ದ?
ಮಾಡ್ಬೋದು.
ಸಾರಿಗೆ ಅದಕ್ಕೆ ಬೇಡ ಬೇಡ ಅಂತಿರಲ್ಲ.
ಅಂದರೆ? ಓ, ಸಾಂಬಾರಿಗೆ ಅಂತ.
ಹ್ಞೂ, ಒಳ್ಳೇದಲ್ಲ ತುಪ್ಪ, ಕೊಬ್ಬರಿ ಎಣ್ಣೆ ಒಳ್ಳೇದಿನ್ನು.
ಹ್ಞೂ
ಒಳ್ಳೆಣ್ಣೆಗಿಂತ ತುಪ್ಪ ಕೊಬ್ಬರಿ ಎಣ್ಣೆ ತುಂಬ ಒಳ್ಳೇದು.
ಹ್ಞೂ.
ಈ ಕಡೆ ಮಲೆನಾಡು ಕಡೆ ಅದನ್ನ ಒಗ್ಗರಣೆ ಹಾಕ್ತಾರಲ್ಲ.
ಹ್ಞೂ, ನಮ್ಮ ಮನೇಲೂ ಅಷ್ಟೇ.
ಹ್ಞೂ, ಅಯ್ಯಮ್ಮ ಸುಮ್ಮನೆ
ನಮ್ಮನೇಲಿ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಹಾಕ್ಸ್ತಾರೆ.
ಕೊಬ್ಬರಿ ಎಣ್ಣೆ ಒಗ್ಗರಣೆ.
ಒಂಥರ ಸ್ಮೆಲ್ ಬರ್ತಾ ಇಲ್ವಾ?
ಏನು?
ಸಿಗರೇಟ್ ಸ್ಮೆಲ್ ಬರ್ತಾ ಇಲ್ವಾ?
ಜನರಲ್ ಡಿಸ್ಕಷನ್ ನಡೀತಾ ಇದೆ. ಪ್ಲೀಸ್ ಪ್ಲೀಸ್ ಯಾರು ಸ್ಮೋಕ್ ಮಾಡಬೇಡಿ.
ಎಂಥ ಚೀರಿದ ಏನಿದು?
ಏನೋ ಸ್ಮೆಲ್ ಬರ್ತಿಲ್ವಾ?
ಅನ್ನ ಕೂಗಿದ್ದಾನೆ. ಏನು ಇದು ಮಾಡಿದೆ?
ಏ, ಸಿಗರೇಟ್ ಸ್ಮೆಲ್ ಥರ.
ಹಾಂ.
ಸಿಗರೇಟ್ ಸ್ಮೆಲ್ ಥರ ಬರ್ತಾ ಇಲ್ವಾ? ಏ, ದೇವರಾಣೆ ಬರ್ತಾ ಇದೆ, ದೇವರಾಣೆ ಬರ್ತಾ ಇದೆ ಸಿಗರೇಟ್ ಸ್ಮೆಲ್ಲು.
ಹೌದು, ಈಗ ಬಾರಮ್ಮ.
ಹಾಂ,
ಬತ್ತಿ. ಊದ್ಬತ್ತಿ, ಊದ್ಬತ್ತಿ.
ಬತ್ತಿ ಅಂತೂ ಅಲ್ಲ ಅದು.
ಊದಿನ ಕಡ್ಡಿ, ಊದಿನ ಕಡ್ಡಿ ವಾಸನೆ ನೀರು ಊದಿನ ಕಡ್ಡಿ ಹಚ್ಚನ.
ಖುಷಿ, ಊದ್ಬತ್ತಿ ವಾಸನೆ ಅಂತೂ ಅಲ್ಲ ಅದು. ಅವನೆಲ್ಲ ಹೋದ? ಆ ರೂಮಲ್ಲಿ ಇಲ್ಲ ಅವನು.
ಅಲ್ಲಿ ಲಾಸ್ಟಿಗೆ.
ನೋಡಿಲ್ಲ, ನೀವೇ ಹೋಗ್ರಿ.
ಓಡ್ರೋ ಓಡ್ರೋ ಇದು ಸರ್ಜಾ ಅಡ್ಡ. ಓಡ್ರೋ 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 ಇದು ಸರ್ಜಾ ಅಡ್ಡ. ಓಡ್ರೋ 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 ಇದು ಸರ್ಜಾ ಅಡ್ಡ.
ಹಾಂ, ಪಕ್ಕನಾ?
ಏನೋ ವಾಸನೆ.
ನೋಡು.
ಎಷ್ಟು ವಾಸನೆ ಬರ್ತದೆ? ಏನಾದ್ರು ಸುಟ್ಟಿರ್ತೈತೆ ಏನು?
ಇದಿಲ್ವಾ? ಏನ್ ಮಾಡ್ತಿದೀಯಾ?
ಯಾಕೆ? ಹಾಂ.
ಏನಾರು ಮಾಡು.
ಯಾಕಂದ್ರೆ ಕೆಟ್ಟ ಬುದ್ಧಿ. ಅದು ಗೊಮ್ಮದ ವಾಸನೆ ಬರ್ತೈತೆ.
ಎಲ್ಲಿ?
ಹುಚ್ಚ.
ಅಪ್ಪೋ.
ಎಲ್ಲಿ ಸಿಗ್ತೀನಿ ಈಗ? ಎಲ್ಲಿ ಸಿಗ್
ಎಲ್ಲಿ?
ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು.
ವಾಸನೆ.
ಹ್ಞೂ, ನೀವು ಇಷ್ಟು ನಿಧಾನಕ್ಕೆ ಕೇಳಿದ್ರೆ ಅವನಿಗೆ.
ಎಂತ ಕೆಟ್ಟ ಬುದ್ಧಿ ಅದು, ಕರ್ಮ.
ಅದು ಎಲ್ಲಿಂದ ತಗೊಂಬಂದಿದ್ದೆ ನೀನು ಅದನ್ನ?
ಮಾರು ಎದಿ ಬರ್ತೈತೆ ಅದು. ಎಲ್ಲಿಂದ ತಂದಿದ್ದೆ?
ಹಾಂ.
ಎದ್ರ ಬೇಡ, ಎಲ್ಲಿಂದ ತಂದಿದ್ದೆ?
ಎದ್ರ ಬೇಡ ಅಲ್ಲ, ಹೇಳು.
ಹೇಳು, ಎದ್ರ ಬೇಡ.
ಪ್ರ್ಯಾಂಕ್ ಶಾಂತ.
ಸುಳ್ಳು ಸುಳ್ಳೆ. ಎಲ್ಲಿ?
ಇಲ್ಲ ಕಣಮ್ಮ.
ಅಯ್ಯೋ, ಕುಡ್ದು.
ಸೈಲೆಂಟ್ ಆಗ್ಬಿಡ್ತಿದೆ ಏನಪ್ಪ, ದಿನ ದಿನ ದಿನಕ್ಕೆ ಇವ್ರದ್ದು.
ನೀ ಇನ್ನೂ ಒಂದ್ ಸ್ವಲ್ಪ ತಿರ್ಬೇಕು ತಾನೆ?
ನೀನೆ ತಡಿಯಕ್ಕಾಗ್ಲಿಲ್ಲ, ಅವಾಗ್ಲೇ ನಗು ಬಂದ್ಬಿಡ್ತು.
ನೀ ಚೆನ್ನಾಗ್ ಪ್ಲಾನ್ ಮಾಡ್ಬಿಟ್ಟು ಇನ್ನೊಂದ್ ನಾಲ್ಕು ಬಾರ್ಸಿಸ್ತಿದ್ದೆ ನಾನ್ ನಿನಗೆ.
ಬಾಯಿ ವಾಸನೆ ಇಲ್ಲ.
ಹೇಳು. ಇಲ್ಲಿ ನೋಡಿಲ್ಲ, ಮೈಕ್ ಎಲ್ಲ ಹಾಕೊಂಡಿದೀವಿ, ಮೈಕ್ ಇದೆ.
ಯಾಕೆ ಇನ್ನೂ ಕಂಟಿನ್ಯೂ ಮಾಡ್ಬೋದಾಗಿತ್ತು 5 ನಿಮಿಷ.
ಆಗ್ಲಿಲ್ಲ, ನಂಗೆ ತಡ್ಕೊಳಕ್ ಆಗ್ಲಿಲ್ಲ, ನಗು ಬಂದ್ಬಿಡ್ತು.
ಸೇದಿಲ್ಲ.
ಅವ್ರು ಹೊಡೆದಿದ್ ವಿಡಿಯೋನೇ ಮಾಡಕ್ಕಾಗಿಲ್ಲ ಅಲ್ಲಿ.
ಇಲ್ಲಿ ಬಂದೆ ಹಿಂಗ್ ಹಚ್ಚಿ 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 ಇಲ್ಲಿ ಹೊಗೆ ಬರ್ಸ್ತಾ ಇದೀನಿ, ಬರ್ತಾನೆ ಇಲ್ಲ.
ನಾನು ಹೊಗೆನೆ ಬರ್ತಾ ಇಲ್ಲ, ಹೊಗೆನೆ ಬರ್ತಾ ಇಲ್ಲ ಅಂತ ಅನ್ಕೊಂಡ್ ಕೂತಿದೀನಿ.
ಅದಲ್ಲೇ ಖಾಲಿ ಆಗ್ತದೆ ಹೊಗೆ ಎಲ್ಲ, ಆ ಕಡೆ ಹೋಗ್ತಾ ಇದೆ, ಈ ಕಡೆ ಕೆಳಗ್ ಹೋಗ್ತಾನೆ ಇಲ್ಲ ಹೊಗೆ. ಇವ್ರದೇ ಪ್ಲಾನ್ ಅಮ್ಮ ಎಲ್ಲ.
ಹೆಂಗೆ ನಾವು, ಹೆಂಗೆ ನಾವು, ಹೆಂಗೆ ನಾವು?
ಹೇಳಿದ ನೋಡು, ನನಗೆ ಹೆಂಗ್ ಮಾಡ್ತಾರೋ ನನಗೆ ಹೇಳ್ತಾರೋ
ನಮ್ಮ ಮತ್ತೆ
ನಾನೇನಂತ ಕಳ್ಸ ಗೊತ್ತಾ? ನಾನಂದ್ರೆ ಬೈದ್ರೆ ಸುಮ್ನೆ ಇದಾಗುತ್ತೆ, ನೀವು ಹೋಗಿ ನೋಡ್ಕೊಂಡ್ ಬರ್ರಿ, ನೋಡಕ್ಕಾಗಲ್ಲ ನೀವು. ಶಾಂತ ಎದುರು ಬೇಡ, ಎದುರು ಬೇಡ ಹೇಳಿ.
ಹಚ್ಕೊಂಬಂದು ಹಿಂಗ್ ಫುಲ್ ಹೊಗೆ ಬಿಡ್ತಾ ಇದೀನಿ, ಆ ಹೊಗೆ ಫುಲ್ ಆ ಕಡೆಯಿಂದ ಬರ್ತಾ ಇದೆ.
ನಾನ್ ಕಾಯ್ತಾ ಇದೀನಿ, ಸ್ಮೆಲ್ಲೇ ಬರ್ತಾ ಇಲ್ಲ. ಬಂತು, ಎಷ್ಟು ಕೆಟ್ಟದಾಗ್ ಬಂತು ಗೊತ್ತಾ ಸ್ಮೆಲ್.
ಹೌದಾ? ಹ್ಮ್.
ಯಪ್ಪ, ಹೊಟ್ಟೆಲ್ಲ ತುಳಿಸ್ದಂಗ ಚೆನ್ನಾಗಿರೋದೇನೋ ಇದ್ ತಿಂತಾ ಇದ್ದೆ ನಾನು.
ಎಂತ ವಾಸನೆ ಬಂತು ಅದು?
ಹ್ಮ್.
ಹೊಟ್ಟೆಲ್ಲ ತುಳಿಸ್ದಂಗಾಯ್ತು.
ತೆಗಿಯಪ್ಪ ಅದೇನು.
ಎಷ್ಟು ಮಂದಿ ಅದನ್ನ?
ಹೇಳಿ, ಯಾರು ಸಿಗರೇಟ್ ಸೇದ್ಬೇಡಿ ಅಂತ. ಅದೆಲ್ಲ ಕಣಮ್ಮ ಸಿಗರೇಟ್.
ಬೈಕೆ ಗುದ್ದು ಯಾರು ಶೇರ್ ಮಾಡ್ದು ಅಂತ ಹೇಳ.
ಅಲ್ಲ, ಬಾಯಲ್ಲಿ ಮಾತಾಡೋಣ, ಬಾಯಲ್ಲಿ ಹೇಳ್ಕೊಂಡು.
ಬಾಯಲ್ಲಿ ಮಾತಾಡೋದು. ಯಾರು ಸಿಗರೇಟ್ ಸೇದ್ಬೇಡ್ರಪ್ಪ, ಆರೋಗ್ಯ ಚೆನ್ನಾಗಿರ್ಲಿ.
ಹಂಗೆ ಇಲ್ಲಿ ನೋಡ್ಕೊಂಡು ಹೇಳು.
ಆರೋಗ್ಯ ಕೆಡ್ತತಿ ಸಿಗರೇಟ್ ಸೇದಿದ್ರೆ. ಸಿಗರೇಟ್ ಸೇದ್ಬ್ಯಾಡ್ರಿ ಯಾರು ಯುವಕರು.
ಯುವಕರೆಲ್ಲ ಯಾರು ಸೇದ್ಬಾರ್ದು.
Clap clap clap.
Ayyappa, ನನಗೆ ಅದಿದ
ಶಾಂತಮ್ಮ ಇಲ್ಲಿಂದ ಮೇಲ್ 4 ಮೆಟ್ಲು ಹಾರಿದ್ದು.
ಏನ್ ವಿಡಿಯೋ
ಹೌದಾ? ವಿಡಿಯೋ ಮಾಡ್ದ ನೀನು?
ಖುಷಿ ಸಿಗರೇಟ್ ಸೇತವನೆ ಅಂದ ತಕ್ಷಣ ಮಾಡ್ದೆ.
ಮಾಡ್ದೆ, ವಿಡಿಯೋ
ಮತ್ತೆ ಅಂತ ಕ್ಲಿಪ್ ಮಿಸ್ ಮಾಡಕ್ ಆಗುತ್ತಾ?
ನಿನಗ್ ಗೊತ್ತಿದ್ದು ಅವ್ವ ನನಗೆ.
4 ಮೆಟ್ಲು ಹಾರ್ಕೊಂಡು ಹೋಗತ್ಲೆ ನಾನು ನನ್ಗೆ ಅದಕ್ಕೆ ಜೋರ್ ಮಾಡೋದು ಅಂತ ಅಂತ ಕರ್ಕೊಂಬಂದೆ.
ಅಯ್ಯಪ್ಪ.
ನಮ್ಮಮ್ಮ ನೋಡಿದ ತಕ್ಷಣ ಹೋತು, ಇವತ್ತು ಮುಗೀತು ಕಥೆ ಇವತ್ತು. ಸತ್ತ ಪ್ರತಿಕ್ಷಣ ಹತ್ರ ನಮ್ಮಮ್ಮ ಫಸ್ಟ್ ರಿಯಾಕ್ಷನ್ ನೋಡಿದ್ರಲ್ಲ, ನಮ್ಮಮ್ಮ ಬೈಯಕ್ ರೆಡಿ ಇಲ್ಲ, ಸತ್ತ ಪ್ರತಿಕ್ಷಣ ಹತ್ರ ಇವತ್ತು.
ಹಂಗೆ ಅನ್ಕೊಂಡೆ, ಎಷ್ಟ್ ಜಗಳ ಮಾಡಿ ಊಟ ಮಾಡ್ದಂಗೆ ಮಕ್ಕಳ.
ಇನ್ನೊಂದ್ ವಾರ ಊಟ ಮಾಡಲ್ಲ ನಡಿ ನಾನು. ಇದೇ ನೀ ಸೀರಿಯಸ್ ಏನಾದ್ರು ಆಗಿದಿದ್ರೆ ಇದು
ಅಯ್ಯಪ್ಪ, ಎಂತ ಊರು.
ಶಾಂತಮ್ಮ ಇವತ್ತು.
ಮುಗೀತಿತ್ತು ಕತೆ. ಅಲ್ಲ ಶಾಂತಮ್ಮ ಅಲ್ಲ, ಖುಷಿ ಕತೆ ಇಬ್ರು ಸೇರಿ ಮುಗಿಸ್ತಿದ್ವಿ.
ಅಷ್ಟು ಗೊತ್ತಾಗ್ಲಿಲ್ಲ ಅವ್ವ.
ನಾನ್ ಹೆಂಗ್ ಆಕ್ಟ್ ಮಾಡ್ದೆ, ಖುಷಿ ಹೆಂಗ್ ಆಕ್ಟ್.
ನೀನ್ ಬರಬೇಕು ಬೇಕು ಅಂತ ಬರ್ರಿ ಕುತ್ಕೊಳ್ರಿ ಅಂದು ನನ್ ಒಳಗಡೆ ಕಳ್ತೈತಿ.
ಇವ್ರು ಅಲ್ಲೇ ಅಡ್ಗೆ ಮನೆ ಅದ್ ಕೊಡೋಣ ಇದ್ ಕೊಡೋಣ ಅಂತ ಕೇಳ್ತಿದಾರೆ. ಓ, ಇವ್ರು ಸದ್ಯಕ್ ಬಂದ್ ಕೂರಂಗಿಲ್ಲ, ಸ್ಮೆಲ್ ಎಲ್ಲಿಂದ ತರ್ಸೋದೀಗ ಅಂತ ಕರ್ಕೊಂಬಂದು ಸ್ವಲ್ಪ ಎಷ್ಟೊಂದ್ ದಿನ ಆಯ್ತು ಮಾತಾಡಿ, ಬನ್ನಿ ಕುತ್ಕೊಳ್ಳಿ ಹಿಂದೆ.
ನಾನು ಅಮ್ಮ ಅಲ್ಲಿ ಬೇರೆ ಅಲ್ಲಿ ಬೇರೆ ಕೂತಿದೆ ಅಮ್ಮ, ಅಲ್ಲಿಂದ ಇಲ್ಲಿ ಕಾಣಿಸ್ತದೆ ಇಲ್ಲಿಂದ ಹಾಕಿ ಅದು ಹಚ್ಚಿ ಮತ್ತೆ ಹಿಂಗೆ ಹಿಂಗೆ ತೊಳಿತಾ ಇದ್ದೀನಿ, ಹೋಗ್ತಾನೆ ಇಲ್ಲ ಹೊಗೆ.
ನೋಡ್ಲಿಲ್ಲ, ನೋಡ್ಲಿಲ್ಲ. ಗೊತ್ತೈತಿ ಅದಕ್ಕೆ ಸೀಕ್ರೆಟ್ ವಾಸನೆ, ಸೀಕ್ರೆಟ್ ವಾಸನೆ.
ನಾನೇ ಹೇಳಿದ್ದೆ, ಎಲ್ಲೋ ಸಿಗರೇಟ್ ವಾಸನೆ ಬರ್ತೈತೆ ನೋಡು ಅಂತ ಹೇಳು ಅಂತ.
ಈ ಎಲ್ಲೋಗಿದ್ದಾನ, ಎಲ್ಲೋಗಿದ್ದಾನ, ಎಲ್ಲೋಗಿದ್ದಾನ? ಇಲ್ಲಿದ್ದಿಲ್ಲ ರೂಮಲ್ಲಿ. ಅಬ್ಬಾ ಬರೋಬ್ಬರಿ ನಾಟಕ.
ಅಪ್ಪ, ನನಗೆ ನಿಜವಾಗ್ಲೂ
ಅವ್ರ ಅಕ್ಕಂದವ್ರು.
ನಿಂಗ್ ಬಂದ ಸ್ಮೆಲ್ಲು?
ಮತ್ತೆ ಯಾಕೆ ಬಂದ್ರಿ ಇಲ್ಲಿ ತನಕ?
ಮತ್ತೆ
ನಾವ್ ಜಗಳ ಮಾಡೋದ್ ನೋಡ್ಕೊಂಡ.
ಮತ್ತೆ ಬಂದೆ ಇಲ್ಲಿ ತನಕ?
ಅಯ್ಯಪ್ಪ, ನಿಮ್ಮ ಅಮ್ಮ ಟ್ರೈನ್ ಹತ್ತ ಹೊತ್ತಾಗ ಏನೋ ತಮಾಷೆ ಮಾಡಿದ್ರು, ಏನ್ ಹುಡ್ರಪ್ಪ ನೀವು, ಏನ್ ಅದು ನಗು ನಗು ಅಂತ.
ಇದೇ ತರ.
ನಮ್ಮ ಮಮ್ಮಿಗಂತೂ, ನಮ್ಮ ಮಮ್ಮಿಗೆ ನಿಮ್ಗ್ ಗೊತ್ತಿಲ್ಲ, ನೀವೇ ಹಿಂಗಂದ್ರೆ ನಾವೆಲ್ಲ ಹೆಂಗೆ ಮತ್ತೆ, ಏನ್ ತಲೆ ತಿಂತಾರಪ್ಪ, ಏನ್ ಮಾಡ್ತಾರಪ್ಪ ಈ ಹುಡುಗರು ಇವ್ರು, ಇವ್ರು ನಂಬ್ಕೊಂಡ್ ಬಂದ್ರೆ ಮುಗೀತು ಅಂತ ನಮ್ಮ ಮಮ್ಮಿ.
ಏನ್ ಹುಡ್ರಪ್ಪ ಇವರು ಅಂದ್ರು ನೋಡ್ದೆ.
ನಮ್ ಶಾಂತಮ್ಮ ಫುಲ್ ಬೆವ್ರು ಇಳಿತಾ ಇದೆ.
ಅಯ್ಯಪ್ಪ, ನನಗೆ ಅಲ್ಲ, ಸುಮ್ಮನೆ ಕುತ್ಕೊಂಡಲ್ಲ
ಲಾಸ್ಟ್ ಫೈನಲ್.
ಈಗ
ಬೇಜಾರಾಗಿ. ಅವ ನನಗೆ ಇದೇನಪ್ಪ ಇವನೇನ್ ಹೆದರಿಕೆ.
ಇವಾಗ ನಿಮಗೆ ಏನ್ ಅನ್ನಿಸ್ತು ಈ ಒಂದು ಪ್ರಾಂಕ್ ಇಂದ? ನಿಮಗೆ ಸಡನ್ ಆಗಿ ಗೊತ್ತಾಯ್ತಲ್ಲ ನೋಡಿದ
ಹತ್ರ ಹತ್ರ ಇಟ್ಕೊಳಪ್ಪ.
ಅಪ್ಪ,
ತಕ್ಷಣ, ನಿಮಗ್
ಬಾಯಿ
ನನ್ನ ಮಗ.
ನೋಡಿದ ತಕ್ಷಣ ಖುಷಿಗೆ ಸಿಗರೇಟ್ ಸೇತಿದ್ದೀನಲ್ಲಪ್ಪ ಅಂತ ಅನ್ಸ್ತಾ, ಈ ಪ್ರತೀಕ್ಷನ್ ಕತೆ ಮುಗೀತು ಅನ್ಸ್ತಾ,
ಹತ್ರ ಏನು ಇಟ್ಕೊಂಬೇಡ.
ಹಂಗನ್ಸಿಲ್ಲ,
ಬೇಜಾರಾಯ್ತಾ?
ಅದನ್ನ ನೀನ್ ನೋಡ್ಕೊಂಡು ಹೇಳ್ಬೇಡ, ಇಲ್ಲಿ ನೋಡ್ಕೊಂಡು.
ಬೇಜಾರಾಯ್ತು, ಬೇಜಾರಾಯ್ತು.
ಹ್ಮ್
ನನ್ನ ಮಗ ಹಾಳಾಗ್ತಾನೆ ಸಿಕ್ರೆಟ್ ಸೇದಿ ಅನ್ನೋ ಒಂದು ಭಯ ಬಂತು.
ಹ್ಮ್
ಅಪ್ಪ, ಯಾರು ಯುವಕರು ಸಿಕ್ರೆಟ್ ಸೇದ್ಬೇಡ್ರಿ.
ಹ್ಮ್ ಹ್ಮ್
ನನ್ನ ಸೊಸೆಗೆ ಭಾಳ ಬೇಜಾರಾಯ್ತು ಅಂತ ತಿಳ್ಕೊಂಡು ನಾನು. ಇವ್ರು ವಿಡಿಯೋ ಮಾಡಿದ್ ಗೊತ್ತಿರ್ಲಿಲ್ಲ.
ಹ್ಮ್.
ಭಾಳ ತುಂಬ.
ನಮ್ಮಮ್ಮ ಡಿಪ್ರೆಸ್ಡ್. ನಾನು ಮಕ್ಕ ನೋಡಿದ್ಮೇಲೆ ನಗು ಬಂದ್ಬಿಡ್ತು. ಅವಾಗ ಫುಲ್ ಕಂಟ್ರೋಲ್ ಮಾಡ್ಕೊಂಡೆ ಮತ್ತೆ.
ಸರಿ ಆಯ್ತ್ರಿ, ಇಷ್ಟೇ ಚೆನ್ನಾಗಿತ್ರಿ,
ಚೆನ್ನಾಗಿತ್ತ?
ಮಲ್ಲಮ್ಮ ಮಾತಾಡೋದ್ ನೋಡು, ಮಲ್ಲಮ್ಮ ಚೆನ್ನಾಗಿತ್ರಿ.
ಚೆನ್ನಾಗಿತ್ರಿ,
ಲೆಮನ್ ಟೀ, ಲೆಮನ್ ಟೀ ಅಂತೆ ಅವ್ರು ಟೀ ಮಾಡ್ಕೊಡೋದು.
ಅಕ್ಕ, ಖುಷಿ ಆಯ್ತಾ?
ಖುಷಿ ಆಯ್ತಪ್ಪ. ಖುಷಿ ಆಗ್ಲಿಲ್ಲ, ಬೇಜಾರಾಯ್ತು, ಬೇಜಾರಾಯ್ತು.
ಏನು ಖುಷಿ ಆಯ್ತು?
ವಿಡಿಯೋ ಮಾಡಿದ್ಮೇಲೆ ಖುಷಿ ಆಯ್ತು. ಖುಷಿ ಆಯ್ತು. ನಾ ವಿಡಿಯೋ ಆದ್ಮೇಲೆ ಗೊತ್ತಾಯ್ತು, ಖುಷಿ ಆಯ್ತು. ಸಿಕ್ರೆಟ್ ಸೇದ್ದ ತುಂಬಾ ಬೇಜಾರಾಯ್ತು. ನಾನು ಪ್ರತೀಕ್ಷೆಗೂ ಬೇಜಾರಾಯ್ತು ಅಂತ ತಿಳ್ಕೊಂಡೆ.
ನೋಡಿದ್ರೆ.
ನೋಡಿದ್ರೆ ಅದು ವಿಡಿಯೋ ಮಾಡಿದ್ದು ನನಗೆ ಗೊತ್ತಾಗ್ಲಿಲ್ಲ, ಹಾಗಾಗಿ ನಾನು ಬೇಜಾರಾಯ್ತೆ.
ಅವ್ವ!
ನಂದಿಷ್ಟೇ. ನಾವು
ಸರಿ ಹೇಳು ಪ್ರತೀಕ್ಷ, ಈ ವಿಡಿಯೋ ಪ್ರ್ಯಾಂಕ್ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ.
ಈ ನಮ್ಮ ವಿಡಿಯೋ ಮೀನ್ಸ್ ಪ್ರ್ಯಾಂಕ್ ವಿಡಿಯೋ
ಅದು ಇಟ್ಕೊಂಡು ಹೇಳಮ್ಮ, ಅಲ್ಲಿ ಕೆಳಗೆ ಇಟ್ಕೊ.
ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು? Share,
Like, share,
ಬೇಡ ಬೇಡ.
subscribe Prathis vlog.
subscribe Prathis blog.
Thank you for watching.
Thank you for watching.
See you next vlog.
<laughs> See you next.
Bye bye.
Bye bye.
<laughs>